ಕೈಯ
ಆಫರ್ ತಪ್ತಾನೀಗ.
ಕೈ
ನೀವೇನ್ ತಿಳ್ಕೊಂಡಿದ್ರಿ ಅಪರ?
ಅವ ಅಲ್ಲೇ.
ಅಲ್ಲ?
ವಾ!
ಆ?
ನೋಡಬಲ್ಲೆ, ನೋಡಿ ತಿಳಿಯಬಲ್ಲೆ, ತಿಳಿದದ್ದನ್ನು ಹೇಳಬಲ್ಲೆ, ಹೇಳದನ್ನು ಮಾಡಬಲ್ಲೆ.
ಏ, ಅವ್ರು ಮಾಡಬಾರ್ದ ಮಾಡಿಬಿಟ್ರ ಆಗಬಾರ್ದ ಆಕೈತಿ, ಬ್ಯಾಡ.
ಹ? ನಾ ತೋರ್ಸ್ಕೊಳಕ್ಕೆ.
ಪಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಗುಂಡ. ದರಿದ್ರ ನನ್ನ ಮಗನ, ಹಲಕ ನನ್ನ ಮಗನ, ಲೋಫರ್ ನನ್ನ ಮಗನ, ಸಾಕಟ್ಟು ಸಲೂನ್ ಐತೆ, ಅಲ್ಲಿ ಹೋಗಿ ತಲೆ ಬಾಳಿ ಶಾಮರ್ತಿಲ್ಲ ನನ್ನ ತಲೆ ಮ್ಯಾಗ ಕಣ್ಣು.
ಪಂಡಿತ್ರ, ಅವನ ಮಾತು ತಲೆಗೆ ಹಚ್ಕೋಬೇಡ್ರಿ. ನೀವು ನೋಡ್ರಲ್ಲ.
ನೀ ಸರಳ ಹೇಳ ಯವ್ವ. ನಿಮ್ಮವ್ರ ನಿಮ್ಮ ಅಭಿನಯಗಳು ಬಾಳ ಆಗ್ಬಿಡ್ತಾವ ಇಲ್ಲಿ. ಅವ ಮಾನಸಿಕಾಗೆ 60 ಕಿಲೋಮೀಟರ್ ನನ್ನ ಸಾಯಿ ಹೊಡಿತಾನವ. ಮೊದ್ಲ ಥಂಡೊಂದು ಬಿಟ್ಟೈತಿ ಈಗ.
ಅಯ್ಯೋ ಅಯ್ಯೋ ಅಯ್ಯೋ.
ಹ?
ಗುಂಡ.
ಏನು?
ಇದಕ್ಕೆ ಕೈ ಅಂತವ್ರು ಯವ್ವ.
ಗೊತ್ತಿಲ್ಲ ಪಂಡಿತ್ರ, ಇದಕ್ಕೆ ಕಾಲಂತಾರ.
ಓ, ಅದು ಕಾಲ್ ಅನ್ನೋದು ಗೊತ್ತಿಲ್ಲ ಅನ್ಲಿ.
ಅದ ಕೈ ಅಂತ ನಮಗ್ ಗೊತ್ತಿಲ್ಲ.
ಅಂತಿಂತ ಕೈ ಅಲ್ಲ ಮಗನ ಅದು.
ಮತ್ತೆ
ಅದೃಷ್ಟದ ಕೈ.
ಯಾದ?
ಅದೃಷ್ಟದ ಕೈ.
ಅವನು ಅದೃಷ್ಟ.
ರಾಮ ಕೈ.
ಇಲ್ಲ, ನೆಕ್ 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 ಎಡಗೈ ಐತಿ ಹೇಳಿ ನೆಕ್ ನಡೀತೈತಿ. ಆಕಿನೂ ಹಂಗ ಅಡ್ಡಾಡೋ ಚಟ ಐತೆ ಅದಕ್ಕೆ. ನೀರ ಒಯ್ಯಲ್ಲಕ್ಕಿ.
ಅವನ ಮಾತು ನಂಬ್ತಾರೇನ್ರಿ?
ಇಲ್ಲಂತ ವಯ್ಯಲ್ಲಂತ.
ಹಾ.
ನೀವು ಅವನ ಜೊತೆ ಕೊಡ್ತೀರಲ್ರಿ ಪಂಡಿತ್ರ.
ಹಿಂಗಂದಿಯಲ್ಲವ.
ಒಯ್ತೀನ್ರಿ, ಸಣ್ಣ ಸರಿಯಾಗಿ ಒಯ್ಬೇಕು.
ಹಾ, ಸಣ್ಣ ಸರಿಗೆ ಸಾಲಂಗಿಲ್ಲ ಅದ. ಅವು ಉಗುರೊಳಗೆ ಸಿಕ್ಕೊಂಡ್ಬಿಡ್ತಾವ.
ಆ?
ಮತ್ತ ಆಕಿ ಅಡಿಗೆ ಯಾಕೆ ರುಚಿ ಆಕೈತಿ ಹೇಳ?
ಆ? ಆ! ಏಯ್, ನಿನ್ನ ಒಯ್ದ ಪಾಪದ ಕೂಳರ ತಿನ್ಬೇಕ ಬೇಡ, ಹೋಲಿ ಬಿಡಪ್ಪ.
ಇಲ್ಲ, ಒಪ್ಪತ್ತೇನ ಹತ್ತು ಮಂದಿ.
ಆಗೈತಿ ಏನೋ ಗದ್ಲ ಆಗೈತಿ.
ಏ, ಪಂಡಿತರಿಗೆ ಹೊಡೆದ್ಲು ಆಕಿ.
ಏನ್ ನಾಚಿಕೆ ಇಡ್ತಾವ, ಚಪ್ಪಲೆ ಬಿಡೋದ್ರ ನಡೀತೈತಿ.
ಏನ್ ಇದು?
ಏ ಸೊಗತ್ ಮಾತ್ ನಾನು ಹೆಂಗ? ಹಾ.
ಯಾವ ಕರ್ಕೊಂಬಂದೇವಿ ಇವನ್ನ?
ನೋಡಲಿ ಎಲ್ಲ ಹಾಡು ಹೆಂಗ್ ಬರ್ತಾವ. ನಿಮ್ಮವನಟ್ಟ ಕೈ ಕೊಟ್ಟಿದ್ದ ನಿನ್ನ ಪುಣ್ಯ ಪುಗಸೆಟ್ಟ ಸಿಕ್ಕದ್ವಾ ಅಂತ ಹಿಡಿದು ಪಂಪ್ ಹೊಡಕತ್ತಿದ್ಯಾನು?
ಗುಂಡ ನೀ ಇನ್ನ ಅದಕ್ಕೆ ಹಿಂದ ಉಳಿದಿಲ್ಲಿ.
ಯಾಕ?
ಗಂಡಸಿಗೆ ಏನು ಗೊತ್ತಿರ್ಲಿಲ್ಲ ಅಂದ್ರೆ ಮೂರು ಗೊತ್ತಿರ್ಬೇಕಂತ.
ಯಾವ
ಒಂದನೇದು ಹಿಡ್ತ, ಎರಡನೇದು ಬಡತ, ಮೂರನೇದು ಜಡತ. ಇವು ಮೂರು ಗೊತ್ತಿದ್ರೆ ಮಾತ್ರ ನಿಜವಾದ ಗಂಡಸು ಅಂತ.
ಈ ಕೈ ಯಾಕೆ ಹಿಚ್ಕಿದಿ?
ಈಗ ಅವ್ರು ಯಾರು?
ಅವರು ನನ್ನ ಹೆಂಡತಿ.
ಮತ್ತೆ ನನ್ನ ಹೆಂಡತಿ ಅಂದ್ನೆ
ಇಲ್ಲ ಮಾಡ್ಕೊಂಬಿಡು.
ಅಂದ್ರೆ ಏನ್ ಮಾಡವ ಈಗ?
ಏ ಇವನವನ ಇಲ್ಲ ಇಲ್ಲ ಹಗಲೊತ್ತ ಕಡಿಸ್ಕೋತಾನೆ ಇವ.
ಅಂದ್ರೆ ಏನು ಒದರ್ತಿಲ್ಲ ಇಲ್ಲಲ್ಲ ಹಿರಿಯ. ಕುಂತ ಮಂದಿನೆಲ್ಲ ಎಬಸ್ತಾನ ನನ್ನ ಗಂಡ.
ಅಯ್ಯ, ನಂದು ಸೊಗತ್ತು ಮಾತಿದು.
ಆಯ್ತು,
ಈಗ ನೋಡಪ್ಪ, ಅದಕ್ಕಿಂತ ಮುಂಚೆ ಯಾರವರು?
ಹೆಣ್ಮಕ್ಳು.
ಆ ಹೆಣ್ಮಕ್ಳು ಬಾಂಡಿ ತಿಕ್ಕಿ ತಿಕ್ಕಿ ತೆಗಿಕ್ಕಿ ಕೈಯನ್ಗಿರಿ ಸೋದ್ ಬಿಟ್ಟಿರ್ತಾರೆ. ಇರ್ಲಿ ಬಿಡು, ನಡೀತದ ನಮಗ.
ಹಾ ಹಾ ಹಾ.
ಅದಕ್ಕೆ ಇಲ್ಲಿ ಚಿಕ್ಕಿದ್ರೆ ಇಲ್ಲಿ ಗೆರಿ ಹೇಳ್ತಾವು.
ಓ, ನೀವು ಹಿಚಿಕಿಚಿಕಿ ಎಬೆಬಿಸಿ ನೋಡೋರು. ನೀವು ಇಟ್ಟು ಕಂಡೀಷನ್ ಮಾಡ್ತೀರಂದ್ಮೇಲೆ ನಾವೊಂಚೂರು ಕಂಡೀಷನ್ ಮಾಡ್ತೀವಿ ನೋಡ್ರಿ.
ಹಾಕಲ್ಲ,
ಇದು ಏನೈತಲ್ಲ, ಇದು ಮುನ್ಸಿಪಾಲ್ಟಿ ಜಾಗ.
ಗೊತ್ತಿಲ್ಲಾರ್ದ ನಾಕಿ ಬಿಟ್ನಿ.
ಇಲ್ಲಿಂದ ಇಲ್ಲಿವರೆಗೂ ತಾಲೂಕ ಪಂಚಾಯಿತಿ, ಇಲ್ಲಿಂದ ಇಲ್ಲಿವರೆಗೂ ಜಿಲ್ಲಾ ಪರಿಷತ್ತು. ನಿಮ್ದ ಏನ ಕೆಲಸ ಇದ್ರು ಮುನ್ಸಿಪಾಲ್ಟಿಯಾಗ ಅಷ್ಟ ಮುಗಿಸ್ಕೋಬೇಕು. ಅದನ್ನ ಬಿಟ್ಟು ತಾಲೂಕ ಪಂಚಾಯತಿ ಬಂದು ಮುಂದೆ ಬೆಂಗಳೂರು ವಿಧಾನಸೌಧ ಹೊಕ್ಕರನ ಏನ್ ಮಾಡ್ಲಿ?
ಏನ್ ಹೌದ, ತಪ್ಪಿಕೊಂಡನವ ನನ್ನ ಬಗ್ಗೆ.
ಯಪ್ಪ, ಬರೋಬ್ಬರನ್ನ ತಿಳ್ಕೊಂಡ ನಾವ ನಿಮ್ ಬಗ್ಗೆ.
ಇಲ್ಲ, ಬಹಳ ತಪ್ಪಿಕೊಂಡನ.
ಹೆಂಗನ್ರಿ ಪಂಡಿತ್ರ?
ನನ್ನ ಕೆಲಸ ಆ ಪಂಚಾಯತಿ ಈ ಪಂಚಾಯತಿದಾಗ ಇರಂಗಿಲ್ಲ. ನಾವ್ ಏನಿದ್ರು ಡೈರೆಕ್ಟ್ ಕೈ ಹಾಕೋದು ಕೇಂದ್ರಕ್ಕ. ಸರಿ, ಆರ್ಡಿನರಿ ಮನುಷ್ಯ ಅಂತ ತಿಳ್ಕೊಂಡಿದೀಯೇನು?
ಆರ್ಡಿನರಿ ಎಲ್ಲವ, ಎಕ್ಸ್ಟ್ರಾರ್ಡಿನರಿ.
ಇರ್ಲಿ, ಸಂಭಾಳಿಸ್ಕೊ. ಚಕ್ರ ಚಕ್ರ ಚಕ್ರ.
ತಿರುಗು
ನೀನ್ ಯಾಕೆ ತಿರ್ಗಾಕತ್ತೀರಿ?
ನೀವ ಅಂದ್ರಲ್ಲಿ ಚಕ್ರ.
ಕೈರೇಖೆ ಚಕ್ರ.
ಹಾ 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 ಹಾ.
ಶಂಕ. ನೀ ಯಾಕ್ಲೆ ಶಂಕ?
ನೀವಂದ್ರಲ್ಲ,
ಯಾಕ್ಲೆ ಕೈ.
ನೀವ ಅಂದ್ರಲ್ಲ ಕೈ
ಏಕಚಕ್ರ ಸದಾಭೋಗಿ, ದ್ವಿಚಕ್ರ ರಾಜ್ಯ ಪಂಡಿತ, ತ್ರಿಚಕ್ರ ಲೋಕ ಸಂಚಾರಿ.
ಅಂದ್ರೆ
ನಿನ್ ಹೆಂಡತಿ ಒಂದು ಊರಾಗಿರಂಗಿಲ್ಲಲ್ಲಿ.
ಹೌದೌದೌದು, ನಮ್ಮ ಹಣೆ ಬರ್ದಾಗ ಹಂಗ ಐತದ. ಎಲ್ಲರ ಕಾಲಾಗು ನಾಯಿಗಿರಿ ಇದ್ರ ನಾಯಿನ ಸತ್ತಾವ ನಮ್ಮ ಕಾಲಾಗ.
5 ತಾಸಾಗನ ಮತ್ತೊಂದು ಊರಾಗ ಜಿಗಿದ.
ಪಟ್ಟಂತ ಹೊಂಟ ಬಿಡುದ. ಯಾಕೋ
ಏನ್ಲೇ ಕೈ ಇದು? ಅನ್ನ ಸಾಕಷ್ಟಿದೆಲೇ.
ಅನ್ನ ಬಾಳ ಐತಿ. ಆ ಟಮಾಟಿ ಸಾರೆ, ಬದ್ನಿಕಾಯಿ ಪಲ್ಯ,
ಇವೆಲ್ಲ ಅದಾವ್ರೆ.
ನನಗ ಕೆಂಪಿಂಡಿ ಕೊಡಸ್ರಾಮ.
ಅಯ್ಯಯ್ಯಯ್ಯ, ನಮ್ಮ ಮನ್ಯಾಗ ಅಡ್ಗಿನ ಮಾಡಕ್ ಹೋಗಿದ್ದಲ್ಲ ಮರಯ್ಯ.
ಹೌದಲ್ಲ, ಬರೀ ಕೈ ಕೈ ಹಿಂಗ್ ಮಾಡಿಬಿಟ್ರೆ ಬಂದ್ಬಿಡ್ಬೇಕದು.
ಏ ಇಲ್ಲ, ಹಿಂಗ್ ತಗೋರಿ, ನಾನ್ ನೆಕ್ಕಿದ್ನಲ್ಲ ಹಂಗ ನೀವು ಹಲ್ಲಚ್ಚಿ ಗೆಬರ್ರಿ, ಬರ್ರಿ ಗೆಬರ್ ಬರ್ರಿ, ಬರ್ತದ ಬರ್ರಿ. ಓ ಅನ್ನ ಅಂದ್ರೆ ಅನ್ನದ ರೇಖೆ.
ವೆರಿ
ಹಾ, ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಹಾಕಿರುವವರಿಗೂ ಅನ್ನಕ್ಕೆ ಬರವಿಲ್ಲ.
ಎಂತ ಮಾತು! ತಲೆಯಲ್ಲಿ ಏನಿರುವರೆಗೂ ತಿಂಡಿಗೆ ಕೊರತೆ ಇಲ್ಲ.
ಏನಾರ ಮಾತಾಡಿದ್ರಿ, ಏನಾರ ಮಾತಾಡ್ತೀರಿ.
ಹಿಂಗ್ಯಾಕೋ ಮರೆ, ಯಾವ ಎದೆ ಹೊಡಿಸ್ಕೊಂಡಿ?
ಅನಾಹುತ ಕೈಲಿ, ಅನಾಹುತ ಕೈ.
ಯಾಕೆ ಏನಾತ?
ನಿನ್ ಹೆಂಡತಿ ಪವಾಡ ಮಾಡ್ತಾಳ,
ಯಪ್ಪ, ಹೌದಾ?
ಅನಾಹುತ ಪವಾಡ.
ಏ ಏನ್ರಿ ಏನ್ರಿ
ತತ್ತಿಂದ ಆಮ್ಲೆಟ್ ಮಾಡ್ತಾಳ, ಎಂತ ಪವಾಡ!
ಗೊತ್ತ ಇಲ್ಲ ನೋಡ್ ನನಗ, ಕರೆನ ಗೊತ್ತಿಲ್ಲ ನನಗ. ಇನ್ನೊಂದು ಪವಾಡ ಮಾಡಿದಳಕಿ.
ಏನು
ಏ ಅದು ಇದು ಏನದು, ಆ ಅಕ್ಕಿಯಿಂದ ಅನ್ನ ಮಾಡ್ತಾಳ.
ಎಂತ ಪವಾಡಮ್ಮ ಇದು, ಅನಾಹುತ ಪವಾಡ ಇದು.
ನಿಮ್ಮ ಅವನ ಎಗ್ ರೈಸ್ ಮೊಸಳೆ ಅವನ ಆವ್ಲೆ ನೀನ ಮತ್ತೇನ ಆಮ್ಲೆಟ್ ಮಾಡೋದ, ಮತ್ತೇನ್ ಮಾಡ್ತಾರ ನಿನ್ನ ಕಿಸಬಾಯಿ?
ಎಗ್ ಬುರ್ಜಿ ಮಾಡ್ತಾರ ಅನ್ನೋದು ಗೊತ್ತಿಲ್ಲ ನೀ.
ಯಾಕೆ ಒದರ್ತಿ ಹೇಳಿ ಹೋದ್ರು.
ನಿಮ್ ಮನ್ಯಾಗೋ ಲಕ್ಷ್ಮಿ ವಾ ಅಂತ ಒದರಕತ್ತಳ. 3 ಮಂದಿ ಕೂತ್ರು ವಾ, 4 ಮಂದಿ ಕೂತ್ರು ವಾ.
ಕಿಸೆ ಖಾಲಿ ಐತಿ, ಎಲ್ಲಿವಾ ಅಂತಾಳಕಿ.
ಹೋಗೋ ತುಂಬ್ತಾಳ ತಗೋ.
ಆ ಪಂಡ್ಯ ಪಕ್ಕ ಸಾಯ್ತಿ ನನ್ನ ಕಾಯಾಗ ನೀ.
ಮಕ್ಕಳಲ್ಲೇ ಮಕ್ಕಳು,
ಆ ಇದು ಬೇಕಾಗಿತ್ತು ನನಗ. ನೋಡ್ರಿಪ್ಪ, 3 ವರ್ಷ ಆಗೈತಿ ಅವನ ಗೊಡ್ಡ ಬಿದ್ದು, ಒಂದು ಹಂದಿ ಮರಿನೂ ಹಡಿವಲ್ಲಿ ಅವನ ಇದನ್ನ.
ಅದಕ್ಕೆ ನನ್ನ ಕಡೆ ಕರ್ಕೊಂಡ್ ಬರ್ಬೇಕ ನೀ.
ನೀ ಏನು ಒಲೆ?
ಉಳ್ಳಾಗಡಿ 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 ಉಳ್ಳಾಗಡಿ.
ಒಂದ್ ಸರ ಹೋಗೋದ್ ಇಷ್ಟ ಇಲ್ಲ.
ಏ ಬೇಡ ಬೇಡ, ಅವೆಲ್ಲ ಬೇಡ. ಈ ಮಕ್ಕಳಂದ್ರಲ್ಲ, ಅದ್ರ ನೋಡ್ರಿ ಎಷ್ಟೆಷ್ಟು ಅದಾವು. ನನಗುಟ್ಟ ವೇಸು ಮಂದಿಗುಟ್ಟ ವೇಸು ನೋಡ್ರಿ.
ಸರಿ, ಕೈ ಬಿಡು, ಬಳಿ ಹೊಡಿತಾವ.
ತಡಿ, ನಾ ಬಾಳ ಶಣೆ
ನನಗ್ ಹುಟ್ಟವಷ್ಟು ಮಂದಿಗ್ ಹುಟ್ಟವಷ್ಟು.
ಅದ ತಡಿ
ನನ್ನೇನ್ ತಿಳ್ಕೊಂಡಿ ನೀನು?
ಹೇಳ್ತೀನಿ ತಡಿ.
ಕಾಲು ಜಾರದ ಹೆಣ್ಣ ತಿಳ್ಕೊಂಡಿ ಏನು?
ಇಲ್ಲ ಒಂದ್ ನಿಮಿಷ ತಡಿ.
ಬಾರೋಲೆ. ನೋಡ್, ನನ್ನ ಬರೀ ಮುಟ್ಟಿ 1 ಕಿಲೋಮೀಟರ್ ಹೋಗಿ ಬರ್ತಾನ ಮಗ. ಮತ್ತ ಮತ್ತ ಬಡ್ಯಾಕ ಬಂದಾನ ಇಲ್ಲಿ ಬಡ್ಯಾಕ. ಸಮಾಧಾನ ಅರ್ಥ ಐತಿ,
ಮತ್ತಿನ್ನೇನೋ ಅರ್ಥ?
ಏನ್ ಅರ್ಥಲೇ, ಹೆಣ್ಮಕ್ಳಿಗಂದ್ರ ತಡ್ಕೊಳಕ್ ಆಗಲ್ಲ ಮಗನ ನನಗ.
ಗೊತ್ತೈತಿ ನೀನು ಹೆಣಗಳ ಮನುಷ್ಯ ಅಂತ ಹೇಳಿ. ಅರ್ಥ ಗಂಡೆಷ್ಟು ಹೆಣ್ಣೆಷ್ಟು ಅಂತ ನಾ ಕೇಳಿದ್ದು.
ಮತ್ತೇನು ಅರ್ಥನು?
ಹಂಗ
ಹಾ ಹಾ, ನಮ್ಮ ಮನೆಯಲ್ಲಿ ಹುಟ್ಟಿ ಮಂದಿ ಮನಿ ಬೆಳಗಾಕ್ ಹೋಗ್ತಾರಲ್ಲ ಹೆಣ್ಮಕ್ಳು, ಅವು ಮಂದಿ ಹುಟ್ಟಿದಂಗ.
ಹಾ
ನಮ್ಮ ಮನೆಯಲ್ಲಿ ಹುಟ್ಟಿ ನಾಳೆ ನಾವು ಸತ್ತಾಗ ನಮ್ಮ ಬಾಯಾಗ ನೀರ್ ಹಾಕ್ತಾರಲ್ಲ ಗಂಡ್ಮಕ್ಳು, ಅವು ನಮಗ್ ಹುಟ್ಟಿದಂಗ.
ಹ್ಮ್ ಹ್ಮ್
ಗಂಡೆಷ್ಟು ಹೆಣ್ಣೆಷ್ಟು ಅಂತ ನಾ ಕೇಳಿದ್ದು.
ಬಾ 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 ಬಾ, ಏನು ತಲಿಯೋ ಇವನು ತಲಿ.
ಮತ್ತ ತಿಳಿಲಾರ್ದ ಬಡ್ಯಾಕ್ ಬರ್ತೀರಪ್ಪ.
ಇವತ್ತು ಗೊತ್ತಾತೇನ್ರಿ ನನ್ನ ಗಂಡನ್ ತಲಿ ವಿಷಯ?
ಓ,
ಭಾರಿ ತಲಿ ರೀ ನನ್ನ ಗಂಡಂದು.
ಈ ತಲಿ ಇಲ್ಲಿ ಇರಬಾರ್ದಿತ್ತು.
ಏ ಮೊನ್ನೆ ಅಮೇರಿಕಾದವ್ರು ಕೇಳಿದ್ರು 70 ಲಕ್ಷಕ್ಕ
ಎಷ್ಟಕ್ಕ ಕೊಡಬೇಕಿಲ್ಲ?
ರೇಟ್ ಬರ್ಲಿ ಅಂತ ಕುಂತೆ. ಆಸ್ಟ್ರೇಲಿಯಾದವ್ರು ಕೇಳಿದ್ರು 90 ಲಕ್ಷಕ್ಕ ರೇಟ್ ಬರ್ಲಿ ಅಂತ ಕುಂತೆ.
ಎಷ್ಟಕ್ಕ ಕೊಡ್ಬೇಕಿಲ್ಲ?
ಇದ ಊರಾಗ ಕೇಳಾಕತ್ತಾರ ಪುಗ್ಶೆಟ್ಟಿ.
ಎಷ್ಟಕ್ಕ? ಅವ್ರಿಗಷ್ಟ ಗೊತ್ತಾಗತ್ಲಿ ಈ ತಲಿ ಬೆಲೆ.
UKP ಅವ್ರಿಗಷ್ಟ ಗೊತ್ತಾಗೈತಿ ಇದ್ರ ತಲೆ ಬೆಲೆ ಹೆಂಗೈತೆ ಅಂತ ಹೇಳಿ.
ಏನು ತಲಿ ತಿಂತಾನಮ್ಮ ಇವನು.
ನೋಡ್ರಿ ಪಂಡಿತ್ರ, ನೀವು ಬಂದ 5 ನಿಮಿಷ ನಿಮ್ಮ ಜೀವ ಇಟ್ಟು ತಿಂದ. ಇನ್ನು ಎಂಥವರ ಜೊತೆ ನಾನು ಹಗಲು ರಾತ್ರಿ ಹೆಂಗ ಬಾಳೆ ಮಾಡ್ತೇನ್ರಿ ಪಂಡಿತ್ರ? ಪಂಡಿತ್ರ.